Hi guys, welcome to my YouTube channel. ಇಲ್ಲಿ ನೋಡಿ, ನಾವು ಇವತ್ತು ಸಾಟರ್ಡೆ ರೆಡಿಯಾಗಿ ನಾವು ಕೆ ಜಿ ಎಫ್ ಕಡೆ ಹೊರಟ್ವಿ. ಎಲ್ಲರೂ ಹೇಗಿದ್ದೀರಾ ಕಮೆಂಟಲ್ಲಿ ಕಮೆಂಟ್ ಮಾಡಿ.
I love ketchup.
ಇಲ್ಲಿ ನೋಡಿ, ಇನ್ನು ಮರೆಯೋವರೆಗೂ I love K G F, I love K G F ಅಂತಲೇ ಹೇಳ್ತಾನೆ ಇರ್ತಾನೆ. ಅದನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ಹಾಗೆ ನಾವು ಮುಂದೆ ಹೊರಡ್ವಿ. ನಮ್ಮ ಜೊತೆಲಿ ನೀವು ಕೂಡ ಇದ್ದೀರಾ ಅಂತ ನಾವು ನಂಬ್ತೀನಿ. ನೀವು ಕೂಡ ನಮ್ಮ ಜೊತೆಲಿ ಬನ್ನಿ, ನೋಡಿ, ಎಂಜಾಯ್ ಮಾಡಿ. ವಿಡಿಯೋನ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಲ್ಲಿ ನೋಡಿ, ಆಗಿನ ಕಾಲದಲ್ಲಿ ಚಿನ್ನ ತೆಗೆದು ಆ ಮಣ್ಣನ್ನು ಮೇಲೆ ಹಾಕಿರೋದು ಅದು, ಅದನ್ನ ತೋರಿಸ್ದೆ. ಇಲ್ಲಿ ನೋಡಿ, ನನ್ನ ಯಾರು ರೆಕಾರ್ಡ್ ಮಾಡಲ್ಲ ಅಲ್ವಾ, ಅದರಿಂದ ನನ್ನ ಮಿರರಲ್ಲಿ ನನ್ನನ್ನು ನಾನೇ ಕ್ಯಾಪ್ಚರ್ ಮಾಡಿಕೊಂಡೆ. ಆಮೇಲೆ ಅದೆಲ್ಲ ಮುಗಿಸ್ಕೊಂಡು ಹಂಗೆ ನಾವು ಮುಂದೆ ಹೋಗ್ತಾ ಇದ್ದೀವಿ. ಕಳೆದ ವೀಡಿಯೋದಲ್ಲಿ ನೋಡಿರ್ಬೋದು, ನನ್ನ ಹಸ್ಬೆಂಡಿಗೆ ಬಂದುಬಿಟ್ಟು ಕಣ್ ಟೆಸ್ಟ್ ಮಾಡಿದ್ವಲ್ಲ, ಅದೇ ಹಾಸ್ಪಿಟ್ಲಿಗೆ ಮತ್ತೆ ಹೋಗ್ತಾ ಇರೋದು. ಕೆ ಜಿ ಎಫ್ ನಿಯರ್ ಬೈಯಲ್ಲಿರೋರಿಗೆ ಗೊತ್ತು, ಕೆ ಜಿ ಎಫ್ ಸರ್ಕಲಿಂದ ಸಿಗ್ನಲ್ ಹತ್ರದಿಂದ ರೈಟ್ ಸೈಡಲ್ಲಿ ಹೋಗಬೇಕು. ರೈಟ್ ಸೈಡಲ್ಲಿ ನೋಡಿ, K G F government hospital ದಾಟಿ ಸ್ವಲ್ಪ ಮುಂದೆ ಹೋಗಬೇಕು. ಇಲ್ಲಿ ನೋಡಿ, ಇಂದಿರಾ ಹೋಟ್ಲು ಓಪನ್ ಆಗಿದೆ. ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗೋರಿಗೆಲ್ಲರಿಗೂ ತುಂಬ ಅನುಕೂಲ ಆಯಿತು ಅಂತ ನಾನು ಅನ್ಕೊತೀನಿ. ಆಮೇಲೆ ಅಲ್ಲಿ ನೋಡಿ, ಆ ಇಂದಿರಾ ಹೋಟ್ಲು ಪಕ್ಕದಲ್ಲೇ ಟರ್ನಿಂಗ್ ಬರುತ್ತೆ, ಆ ಟರ್ನಿಂಗಲ್ಲೇ ಹೋಗಬೇಕು. ಲೆಫ್ಟ್ ತೊಗೊಂಡು ನಾವು ಒಳಗಡೆ ಹೋಗಬೇಕು. ಇಲ್ಲಿ ನೋಡಿ, ಇದೇ ಹಾಸ್ಪಿಟ್ಲು. ಹಾಸ್ಪಿಟ್ಲ್ ಹತ್ರ ಬಂದುಬಿಟ್ಟು ಏನೂ ಇಲ್ಲ, ಒಂದು ಡ್ರಾಪ್ಸ್ ಖಾಲಿ ಆಗಿಬಿಟ್ಟಿತ್ತು, ಅದರಿಂದ ಬಂದ್ವಿ. ಆ ಡ್ರಾಪ್ಸ್ ತೊಗೊಂಡು ಹೋಗೋಕ್ಕೆ ನಮಗೆಲ್ಲೂ ಸಿಗಲಿಲ್ಲ ಅದು ಸರಿ ಅಂತ. ಅದು ಇದೆ ನೋಡಿ, ಅದು ಡ್ರಾಪ್ಸು ಬೇರೆ ಕಂಪನಿದಿದೆ ತೊಗೊತೀರಾ ಅಂತೆಲ್ಲ ಕೇಳಿದ್ರು. ನಮಗೆ ಬೇಡ, ನಾವು ಅದೇ ಯೂಸ್ ಮಾಡಿದ್ದೀವಿ, ಅದು ನಮಗೆ ಚೆನ್ನಾಗಿ ಸೆಟ್ಟಾಗಿದೆ ಅಂತ ಹೇಳ್ಬಿಟ್ಟು ಮತ್ತೆ ನಾವು ಇಲ್ಲೇ ಬಂದು ತೊಗೊಂಡ್ವಿ. ತೊಗೊಂಡು ನೋಡಿ ಹೊರಡ್ತಾ ಇದ್ದೀವಿ ಹಾಗೆ ಹಾಸ್ಪಿಟ್ಲಿಗೆ. ಬಾಯ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ನಾವು ಹಾಸ್ಪಿಟ್ಲಿಗೆ ಬಾಯ್ ಮಾಡಿಬಿಟ್ಟು ಹಾಗೇ ಹೋದ್ವಿ. ಇಲ್ಲಿ ಕಿಂಜರ್ ಜಾಲ್ ಅಂತ ಹೇಳ್ಬಿಟ್ಟು ಒಂದು ಪಾರ್ಕ್ ಇದೆ ಕೆ ಜಿ ಎಫಲ್ಲಿ. ಅದರ ಹಿಂದೆ ಬಂದ್ಬಿಟ್ಟು ಒಂದು ಅಲ್ಲಿ ಒಂದು ಊಟ ತುಂಬ ಟೇಸ್ಟಾಗಿರುತ್ತೆ. ಇಲ್ಲಿ ನೋಡಿ, ಆ ಜಾಗ ಇಗ್ನೋರ್ ಮಾಡಿ, ಅದನ್ನು ನೀವು ಮೈಂಡಿಗೆ ಹಾಕ್ಕೋಬೇಡಿ. ಆಮೇಲೆ ಅಲ್ಲೇನಾಯಿತು ಅಂತಂದರೆ, ಅಲ್ಲಿ ಅನ್ನ ಸಾಂಬಾರು ತೊಗೊಂಡ್ವಿ. ಅದಕ್ಕೆ ಒಂದು ಹಪ್ಪಳ ಇತ್ತು, ರಸಮ್ ಇತ್ತು, ಆಮೇಲೆ ಸೊಪ್ಪು ಸಾಂಬಾರಿತ್ತು. ನಾವು ಸಾಂಬಾರು ಅನ್ನ ಆಮೇಲೆ ಒಂದು ಹಪ್ಪಳನ ತೊಗೊಂಡು ತಿಂದ್ವಿ. ತುಂಬ ಟೇಸ್ಟಾಗಿತ್ತು ಮಾತ್ರ, ನನಗೆ ಈಗಲೂ ಮರೆಯೋಕ್ಕಾಗಿಲ್ಲ, ಅದು ತುಂಬ ಚೆನ್ನಾಗಿತ್ತು. ಅದೇ ಹೇಳ್ತಾರಲ್ಲ, ರೋಡ್ ಸೈಡಲ್ಲಿ ತಳ್ಬಂಡಿಯಲ್ಲೆಲ್ಲ ಇಟ್ಕೊಂಡು ಮಾರೋದು ಅದೇ ಒಂಥರ ಟೇಸ್ಟಾಗಿರುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡಿ, ನನ್ನ ಮಗ ಪಾರ್ಕ್ ನೋಡಿದ ತಕ್ಷಣ ಪಾರ್ಕಲ್ಲಿ ಹೋಗಬೇಕು ಅಂತೇಳಿ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡಿ ಒಂದು ಜೋಕ್ ಆಯಿತು. ನಾನು ಇದನ್ನು ದಾಟಿ ಬಂದೆ. ದಾಟಿ ಬಂದಮೇಲೆ ನಮ್ಮ ಮನೆಯವ್ರು ಹೇಳ್ತಾ ಇದ್ದಾರೆ, ಈ ಕಡೆ ದಾರಿ ಇದೆಯಲ್ಲ, ನೀನು ಯಾಕೆ ದಾಟಿದೆ ಅಂತ. ಆಮೇಲೆ ಹಾಗೆ ಇಬ್ಬರು ನಕ್ಕೊಂಡೇ ಬಂದುಬಿಟ್ವಿ. ಬಂದಿದ ತಕ್ಷಣ ಇಲ್ಲಿ ನೋಡಿ, ಇದು ಕೆ ಜಿ ಎಫ್ ಅಲ್ಲಿರೋ ಕಿನ್ ಕಿಂಜರ್ ಜಾಯ್ ಹಿಂದೆ ಇರೋ ಪಾರ್ಕ್ ಇದು. ಅಲ್ಲಿ ಬಂದುಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ಅವನ್ನ ಒಂದೊಂದೇ ಆಟ ಆಡ್ತಾನೆ ನೋಡಿ. ನೋಡಿ, ನೀವು ಎಂಜಾಯ್ ಮಾಡಿ, ನಾವು ತುಂಬ ಎಂಜಾಯ್ ಮಾಡಿದ್ವಿ.
ಇಲ್ಲ ನೋಡಿ, ಅವನಿಗೆ ಕುತ್ಕೊಂಡಿದ ತಕ್ಷಣ ಭಯ ಬಂದ್ಬಿಡ್ತು. ಆ ಕಡೆ ಈ ಕಡೆ ನೋಡ್ತಾನೆ, ಮೇಲೆ ಕೆಳಗಡೆ ಎಲ್ಲ ನೋಡ್ತಾನೆ. ಇನ್ನು ನಾನು ವೀಡಿಯೋ ಮಾಡ್ತಾ ಇರೋದನ್ನು ಅಬ್ಸರ್ವ್ ಮಾಡಿಲ್ಲ ಅನ್ಕೊತೀನಿ. ಅಬ್ಸರ್ವ್ ಮಾಡಿದ್ರೆ ಅವನಿಗೆ ಈಗೆಲ್ಲ ಅರ್ಥ ಆಗಿಬಿಟ್ಟಿದೆ, ವೀಡಿಯೋ ಮಾಡ್ತಾ ಇದ್ದಾರೆ ಅಂತಂದ್ರೆ ಹಾಯ್ ಅಂತ ಹೇಳಬೇಕು ಅನ್ನೋದು ಒಂದು ಅರ್ಥ ಆಗಿಬಿಟ್ಟಿದೆ. ಅವನು ಎಂಜಾಯ್ ಮಾಡ್ತಾಯಿದ್ದಾನೆ, ನಾವು ಎಂಜಾಯ್ ಮಾಡ್ತಾಯಿದ್ದೀವಿ. ನೀವು ಕೂಡ ವೀಡಿಯೋ ನೋಡಿ ಎಂಜಾಯ್ ಮಾಡಿ. ನೋಡಿ, ಅಲ್ಲಿ ಕೂಡ ತುಂಬ ಮಕ್ಕಳು ಬಂದಿದ್ರು, ಆಟ ಆಡ್ತಾಯಿದ್ರು. ಇವತ್ತು ಸಾಟರ್ಡೆ ಬೇರೆ ಅಲ್ವಾ, ಮತ್ತು ಗೌರ್ಮೆಂಟ್ ಹಾಲಿಡೇ ಬೇರೆ ಇವತ್ತು. ಅಲ್ಲಿ ನೋಡಿ, ಆಮೇಲೆ ಒಂದು ಜೊತೆಯಲ್ಲಿ ನಾನು ಕೂತ್ಕೊಂಡೆ, ಪಕ್ಕದೊಂದು ಖಾಲಿ ಇತ್ತಲ್ವಾ ಶೀಟು ಅಂತೇಳಿ ನಾನು ಕೂತ್ಕೊಂಡು ನಾನು ಸ್ವಲ್ಪ ಹೊತ್ತು ಆಟ ಆಡಿದೆ ಅವನ ಜೊತೇಲಿ. ಆಮೇಲೆ ಇಲ್ಲಿ ನೋಡಿ, ಅಮ್ಮ ನೀನು ಎದ್ದೋಳು, ನಾನು ಗ್ರೀನ್ ಕಲರಲ್ಲಿ ನಾನು ಕೂತ್ಕೋಬೇಕು ಅಂತೇಳಿ ನಾನು ಎಬ್ಬರಿಸ್ಬಿಟ್ಟು ಗ್ರೀನ್ ಕಲರ್ ಚೇರಲ್ಲಿ ಅವ್ನು ಕೂತ್ಕೊಂಡ್ಬಿಟ್ಟ. ಆಮೇಲೆ ಪಕ್ಕದಲ್ಲಿ ಇನ್ನೊಂದು ಪಾಪು ಬಂದು ಕೂತ್ಕೊಂಡು ಆಟ ಆಡ್ತಾಯಿತ್ತು. ಆಮೇಲೆ ನೋಡಿ, ಆ ಪಾಪು ಹೋಗಿದ ನಂತರ ನೋಡ್ತಾನೆ ಇದ್ದಾನೆ, ಯಾಕೆ ಹೋಗ್ಬಿಟ್ರು ಅಂತ. ಇಲ್ಲಿ ನೋಡಿ ನಗೀತಾ ಇದ್ದಾನೆ. ಆಮೇಲೆ ಇಲ್ಲಿ ನೋಡಿ, ಆಮೇಲೆ ನಮ್ಮ ಹಸ್ಬೆಂಡ್ ಕೂಡ ಕೂತ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡಿದ್ರು. ಇಲ್ಲಿ ನೋಡಿ, ಅಪ್ಪ ಮಗ ಇಬ್ಬರು. ಇಲ್ಲಿ ನೋಡಿ, ಇದನ್ನ ಇಟ್ಕೋ ಇಟ್ಕೋ ಮಗ, ನಾನು ಕಾ ಕೌಂಟ್ ಮಾಡ್ತೀನಿ ಅಂತ ಹೇಳಿದ್ರೆ ಇಟ್ಕೊಂಡಿದ್ದಾನೆ. ಇಲ್ಲಿ ನೋಡಿ, one two three four five six, ಹ್ಞೂ ಸಿಕ್ಸ್ವರೆಗೂ ಇದ್ದ. ಆಮೇಲೆ ಜಾರಬಂಡಿ ಹತ್ರ ಬಂದ್ವಿ. ಒಂದು ಜಾರಬಂಡಿ ಅಂತದೇನೋ ಇದ್ದು ನೋಡಿ ಭಯಪಟ್ಟ ಅವನು, ಸರಿ ಬೇಡ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡಿ ಇದ್ರಲ್ಲಿ ಕುತ್ಕೊಂಡು ಆಟ ಆಡ್ತಾ ಇದ್ದಾನೆ. ಇಲ್ಲಿ ನೋಡಿ, ಡೋಲ್ ಸೌಂಡ್ ಎಲ್ಲ ಕೇಳಿಸಿದ ತಕ್ಷಣ ಅವನಿಗೊಂಥರ ಭಯ ಆಯಿತು. ಇಲ್ಲಿ ನೋಡಿ ನೋಡಿ ನೀವೇ ಎಂಜಾಯ್ ಮಾಡಿ.
ಇಲ್ಲಿ ನೋಡಿ, ಇದು ಕನಕದಾಸ ಜಯಂತಿದು ತೇರು. ಅದನ್ನೆಲ್ಲ ನೋಡಿಕೊಂಡು ಜಾಮ್ ಆಗಿಬಿಟ್ಟಿತ್ತು, ಅದೆಲ್ಲ ಮುಗಿಸಿಕೊಂಡು ಆಮೇಲೆ ಮುಂದೆ ಸ್ವಲ್ಪ ಕ್ಲಿಯರ್ ಆದಮೇಲೆ ಇಲ್ಲಿ ನೋಡಿ ಕೆ ಜಿ ಎಫ್ ಸರ್ಕಲ್ಗೆ ನಾವು ಬಂದ್ವಿ. ಸರ್ಕಲ್ಗೆ ಬಂದುಬಿಟ್ಟು ಆಮೇಲೆ ನಾವು ಮನೆ ಕಡೆ ಹೊರಡೋಣ ಅಂತ ಹೇಳ್ಬಿಟ್ಟು ಮನೆ ಕಡೆ ಬಂದ್ವಿ. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಕೂಡ ಜಾಮು ಸ್ವಲ್ಪ ಸ್ವಲ್ಪ. ಆಮೇಲೆ ಇಲ್ಲಿ ನೋಡಿ ರಿಷಬ್ ಜ್ಯುವೆಲರಿ. ಆಮೇಲೆ ಹಿಂಗೆ ಮುಂದೆ ನೋಡ್ತಾ ನೀವು ಎಂಜಾಯ್ ಮಾಡಿ. ಆಮೇಲೆ ಇಲ್ಲಿ ನೋಡಿ, ಇದು ಅರವಿಂದ್ ಸ್ಟೋರಿಗೆ ಹೋದ್ವಿ. ಅಲ್ಲೊಂದು ಪೌಚು ಟೆಂಪರ್ ಗ್ಲಾಸ್ ಬೇಕಾಗಿತ್ತು, ಹೋಗಿ ಹಾಕಿಸ್ಕೊಂಡು ಒಂದು ಪೌಚ್ ತೊಗೊಂಡು ಮತ್ತು ನಾವು ರಿಟರ್ನ್ ಮನೆ ಕಡೆ ರಿಟರ್ನ್ ಆದ್ವಿ. ಇಲ್ಲಿ ನೋಡಿ, ನಾವು ಮುಂದೆ ಹೋಗ್ತಾ ಇದ್ದೀವಿ. ನೀವು ನಮ್ಮ ವಿಡಿಯೋ ಜೊತೆಲಿ ನೀವು ಕೂಡ ನಮ್ಮ ಜೊತೆಲಿ ಇದ್ದೀರಾ ಅಂತ ನಾವು ನಂಬ್ತೀವಿ. ಇಲ್ಲಿ ನೋಡಿ, ಆಮೇಲೆ ಬೈಕಲ್ಲಿ ಕುತ್ಕೊಂಡೆ ಒಂದು ಚೇಷ್ಟೆ ಎಲ್ಲ ಮಾಡ್ತಾಯಿದ್ದ, ಅವನ ಜೊತೆಲಿ ನಾನು ಹಂಗೆ ರೆಕಾರ್ಡ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಅವ್ನು ನಿಂತ್ಕೋಬೇಕು ನಿಂತ್ಕೋಬೇಕು ಅಂತೇಳಿ ಹಠ ಮಾಡ್ತಾನೆ. ಅವನಿಗೆ ಬೈಕಲ್ಲಿ ಹಿಂದೆ ನಾನು ಕುತ್ಕೊಂಡಿದ್ರೆ ಅವ್ನ ಮಧ್ಯದಲ್ಲಿ ನಿಂತ್ಕೊಳ್ಳೋದು ಅವ್ನಿಗಿಷ್ಟ. ಆಮೇಲೆ ಇಲ್ಲಿ ನೋಡಿ, ಮತ್ತೆ ರಿಟರ್ನ್ ನೋಡಿ ನಾವು I love K G F circle ಹತ್ರದಿಂದ ನಾವು ಇದು ಫೈಲೆಟ್ಸು ಫೈಲೆಟ್ಸಿಂದ ನಾವು ಮನೆ ಕಡೆ ರಿಟರ್ನ್ ಆದ್ವಿ. ಆಮೇಲೆ ನೋಡಿ, ಇಲ್ಲಿ ಮತ್ತೆ ಬಂದ್ಬಿಟ್ಟು ನನ್ನ ಕನ್ನಡಿಯಲ್ಲಿ ನನ್ನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಗಾಳಿ ತುಂಬ ಚಳಿ ಸ್ಟಾರ್ಟ್ ಆಗಿಬಿಟ್ಟಿದೆ ಈಗಲಿಂದನೇ. ಆಮೇಲೆ ಫ್ರೆಂಡ್ಸ್, ಇದೊಂದು ನನಗೊಂದು ಆಸೆ, ನೀವು ಎಲ್ಲಿಂದ ನೋಡ್ತಾ ಇದ್ದೀರಂತ ಆ ಊರಿನ ಹೆಸ್ರನ್ನ ಮಾತ್ರ ಕಮೆಂಟ್ ಮಾಡಿ. ಎಲ್ಲೆಲ್ಲಿಂದ ನೋಡ್ತಾ ಇದ್ದೀರಾ ಅನ್ನೋ ಆಸೆ ನನಗೂ ಇದೆ, ತಿಳ್ಕೊಬೇಕು ಅನ್ನೋದು. ದಯವಿಟ್ಟು ನೀವು ಎಲ್ಲಿಂದ ನೋಡ್ತಾ ಇದ್ದೀರಾ ಅನ್ನೋದನ್ನು ನೀವು ಕಮೆಂಟಲ್ಲಿ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye bye.